ಅಂದ್ರೆ ನಿಸ್ವಾರ್ಥಿಗಳು, ನಮಗೋಸ್ಕರ ಏನು ಮಾಡ್ಕೊಳ್ಳಿಲ್ಲ ಅವರು.
ಹಾ. ಹಾ.
ಆಮೇಲೆ ನೇರ ನುಡಿ, ಯಾವುದನ್ನು ಕೂಡ ಒಳಗಡೆ ಒಂದು ಅಂತರ್ಯದಲ್ಲಿ ಏನು ಇಟ್ಕೊಳಲ್ಲ.
ಹಾ. ಹಾ.
ಮತ್ತೆ ಡೆಡಿಕೇಟೆಡ್, ಅಂದ್ರೆ ಸಮಾಜಕ್ಕೆ ಅಂದ್ಮೇಲೆ ಏನೋ ಮಾಡ್ಬೇಕು ಅನ್ನೋದೊಂದು ಅವ್ರಲ್ಲಿ ಮನಸ್ಸಿನಲ್ಲಿ ಮೊದ್ಲಿಂದಲೂ ಇತ್ತು. ಮನೆಗ್ ಮಾಡೋದ್ಕಿಂತನೂ ಅವರು ಏನಾದ್ರೂ ಮಾಡ್ಬೇಕು ಸೊಸೈಟಿಗೆ ಏನಾದ್ರೂ ಕೊಡ್ಬೇಕು ಅಂತೇಳಿ ಸುಮಾರು ಸರಿ ಬಹಳ ಇದ್ ಮಾಡಿದ್ರು, ಹೋರಾಟ ಮಾಡಿದ್ರು.
ಹೌದು. ಹೌದು ಹೌದು.
ಅದ್ರಲ್ಲಿ ಕೆಲವೊಂದ್ ಸರಿ ಸಫಲತೆಯನ್ನ ಪಡೆದ್ರು, ಇನ್ನೊಂದ್ ಸರಿ ಆಗದೆ ಇರ್ಬೋದು.
ಹೌದು. ಹಾ.
ಬಟ್ ಅವ್ರು ಏನು ಅಂತ ಹೇಳಿದ್ರೆ ಯಾವಾಗ್ಲೂನು ಅವರು ತನಗೋಸ್ಕರ ಆಗಿರ್ತಾನು
ಹೌದು, ಸಮಾಜಕ್ಕೆ.
ಸಮಾಜಕ್ಕೆ ಒಟ್ನಲ್ಲಿ ಏನಾದ್ರೂ ಒಂದ್ ಮಾಡೋದು, ಕ್ರಿಯೇಟಿವಿಟಿ.
ಹೌದು.
ಆಮೇಲೆ ಇನ್ನೊಂದೇನು ಅಂದ್ರೆ ತುಂಬಾ ಶಾರ್ಪ್ ಮೈಂಡ್ ಇದೆ ಅವ್ರಿಗೆ.
ಹಾ.
ಬೇಗ ಒಂದು ಸಿಚುವೇಶನ್ ಅನ್ನ ಬೇಗ ಗ್ರಾಸ್ಪ್ ಮಾಡಿ.
ಹಾ.
ಬಟ್ ಇವನ್ ನಾವು ಇವತ್ತಿನ ಮಾಡರ್ನ್ ಅಲ್ಲಿ ಇದ್ರೂ ಕೂಡ ಆತರ ಅವರಷ್ಟು ಫಾಸ್ಟ್ ಥಿಂಕಿಂಗ್ ಬರಲ್ಲ ನಮ್ಗೆ.
ಜನ ಸಂಪಾದನೆ, ಜನ ಸಂಪಾದನೆ.
ಜನ ಸಂಪಾದನೆ ಮಾಡಿದರೆ ಒಂದು ಅಂದ್ರೆ ಅದೇ ಅಂದ್ರೆ ಅದೇ ಎಲ್ಲ ಆಮೇಲೆ ಇದಿಲ್ಲ, ದ್ವೇಷ ಇಲ್ಲ.
ರಾಗದ್ವೇಷಗಳಿಗೆ ಯಾವತ್ತೂ ಒಳಗಾದವರಲ್ಲ.
ರಾಗದ್ವೇಷ ಅಂತಂದ್ರೆ ನೀವೇನು ನೀವೇ ಬೈದಿದ್ರು ಕೂಡ ಅವರು ಏ ಹೋಗ್ಲಿ ಬಿಡೋ, ಬಾರ, ಸುಮ್ನೆ ಆಗ್ಬಿಡೋ, ಯಾಕೆ ಮತ್ತೆ ಅವ್ರ ಜೊತೆ ಯಾಕೆ ಗಲಾಟೆ ಅಂತೇಳಿ ಆ ತರ ಒಂದು ಇದು ಯಾವಾಗ್ಲೂ ಅದನ್ನ ಸಸ್ಟೈನ್ ಮಾಡ್ಲಿಲ್ಲ, ಮುಂದುವರ್ಸ್ಲಿಲ್ಲ ಅವ್ರು ಯಾವ ರಿಲೇಷನ್. ಮತ್ತೆ ಮಾತಾಡ್ಸಿ ಮತ್ತೆ ಕ್ಯಾಶುವಲ್ ಆಗಿ ಅದೇ ತರ ಇರ್ತಾ ಇದ್ರು.
ಹಾ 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 ಸರ್.
ಮತ್ತೆ ಅದೇ ಹೇಳಿದಂದ್ರೆ ಆ ಒಂದು ಏನೋ ಡಿಫಿಕಲ್ಟಿ ಸಿಚುವೇಶನ್ ಇದ್ರು ಕೂಡ ಬೇಗ ಅದಕ್ಕೆ ಸೊಲ್ಯೂಷನ್ ಮತ್ತೆ ಬೇಗ ಕ್ವಿಕ್ ರೆಸ್ಪಾನ್ಸ್ ಮಾಡೋದಿದೆಯಲ್ಲ.
ಹೌದು ಹೌದು, ತಕ್ಷಣದ ಪ್ರತಿಕ್ರಿಯೆ.
ಪಾಸಿಟಿವ್ ಆಗಿ ಮತ್ತೆ ಅದನ್ನ ರೆಸ್ಪಾನ್ಸ್ ಮಾಡೋದಿದೆಯಲ್ಲ, ಅದು ತುಂಬಾ ಅಪ್ರಿಶಿಯೇಟ್ ಮಾಡ್ತಕ್ಕಂಥದ್ದು.
ಹಾ.
ಬಟ್ ಕನ್ನಡ ಇಷ್ಟೆಲ್ಲ ಓದಿದ್ರು ಅವ್ರ ಹ್ಯಾಂಡ್ ರೈಟಿಂಗು ಇವತ್ತು ಕೂಡ ನನಗೂ ಇದಾಗುತ್ತೆ, ಅಷ್ಟು ಇದಿದೆ, ಚೆನ್ನಾಗಿದೆ.
ಹಾ.
ಅವ್ರದೆಲ್ಲ CP8 ಮಾಡ್ಬೇಕಾದ್ರೆ ನೋಟ್ಸ್ ಸಿಕ್ಕಿದ್ದು. ನಾನು ಅವತ್ತಿನ ಕಾಲಕ್ಕೆ ಅವ್ರು ಇಷ್ಟೊಂದೆಲ್ಲ ಬರೀತಾ ಇದ್ರ ಅನ್ನೋದೊಂದು ನನಗೆ ಇವಾಗ್ಲೂ ಆಶ್ಚರ್ಯನೇ.
ಹಾ.
ಚೆನ್ನಾಗಿದೆ, ಅವ್ರ ನೋಟ್ಸ್ ಎಲ್ಲ ಇತ್ತು ಅವಾಗ, ಈಗೆಲ್ಲ ಅದೆಲ್ಲ ಮಿಸ್ ಆಯ್ತು. ನಾನ್ ನೋಡ್ತಾ ಇದ್ದೆ ಅವಾಗ ಅವಾಗ.
ಸರ್, ಅದನ್ನೆಲ್ಲ ಇಡಬೇಕಾಗಿತ್ತು ಅಂತ ಅನ್ಸುತ್ತೆ ನೆನಪಿಗೆ.
ಹಾ, ಇಲ್ಲ, ಅದು ಮಿಸ್ ಆಗೋಯ್ತು. ನಾನು ನೋಡ್ತಾ ಇದ್ದೆ ಸುಮ್ನೆ ಯಾವಾಗ್ಲಾರ ಇದ್ದಾಗ ಸಿಗ್ತಾ ಇತ್ತು ನೋಡಿ, ತುಂಬಾ ಚೆನ್ನಾಗಿ. ನೋಡಿ ಇವತ್ತೆಲ್ಲ ಇಷ್ಟೊಂದೆಲ್ಲ ಇಂಗ್ಲಿಷ್ ಮೀಡಿಯಂ ಅಲ್ಲೆಲ್ಲ ಕೊಟ್ರು ಆ ಹ್ಯಾಂಡ್ ರೈಟಿಂಗ್ ನೋಡೋದಕ್ಕೆ ಬರಲ್ಲ. ಆಮೇಲೆ ವೊಕ್ಯಾಬ್ಯುಲರಿ ತುಂಬಾ ಚೆನ್ನಾಗಿತ್ತು.
ಹಾ.
ಅಷ್ಟು ವರ್ಡ್ಸ್ ಗಳೆಲ್ಲ ಎಲ್ಲಿಂದ ಬಂತು ಅಂದ್ರೆ ತುಂಬಾ ಓದಿದ್ದಾರೆ. ಆಮೇಲೆ ಅವರು ನಮಗೆ ಏನಂದ್ರೆ ನಾನು ಥರ್ಡ್ ಸ್ಟ್ಯಾಂಡರ್ಡ್ ಓದೋದಕ್ಕೆ ಕಾರಣ, ಓದೋಕೆ ಹೆಚ್ಚು ಹವ್ಯಾಸ ಬರೋದಕ್ಕೆ ಅವರೇ ಕಾರಣ.
ಹಾ.
ಯಾಕೆಂದ್ರೆ ಇವತ್ತು ಚಂಪಕ ಪುಟಾಣಿ ಅಂತ ಅವು ಬರ್ತಾ ಇಲ್ಲ ಅವು.
ಹೌದು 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 ಸರ್, ಅವತ್ತು ಚಂದಮಾಮ.
ಆ ಚಂಪಕ ಮತ್ತೆ ಪುಟಾಣಿ ಅಂತೇಳಿ ನನಗೆ ಥರ್ಡ್ ಸ್ಟ್ಯಾಂಡರ್ಡ್ ಅಲ್ಲೇ ನಾನು ಅವಳನ್ನ ಓದೋಕೆ ಇಂಟ್ರೆಸ್ಟ್ ಅದು ಬೆಳೆಸ್ತಾ ಇದ್ದೆ. ಯಾವಾಗ ಹೋದ್ರು ತರೋರು, ಮ್ಯಾಗಝಿನ್ಸ್ ಓದೋರು, ಲಂಕೇಶ್ ಪತ್ರಿಕೆ ಅಂತೂ ರೆಗ್ಯುಲರ್ ವೀಕ್ಲಿ ಬರೋದು.
ಹಾ ಹಾ.
ನಮಗೇನಾರ ಪುಸ್ತಕ ಬೇಕು ಏನು ಬೇಕು ಅಂತ ಹೇಳಿದ್ರು ಎಲ್ಲ ಕೊಡ್ಸೋರು.
ಹಾ ಹಾ.
ಚೆನ್ನಾಗಿ ನಾಲೆಜ್ ಚೆನ್ನಾಗಿದೆ ಸರ್. ಅಂದ್ರೆ ಓದ್ತಾ ಇದ್ರು, ಸಿಕ್ಕಾಪಟ್ಟೆ ತಿಳ್ಕೊಂತಾ ಇದ್ರು.
ಹಾ.
ಆಮೇಲೆ ಯಾವ್ದನ್ನೇ ಮಾತಾಡಿದ್ರು ಅಕ್ಯುರೇಟ್ ಆಗಿ ಮಾತಾಡೋರು.
ಹಾ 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 ಹಾ.
ಆ ತರ ಇತ್ತು ಅವ್ರದ್ದು.
ಹಾ.
ಕೆಲವೊಂದ್ ಟೈಮಲ್ಲಿ ಒಂದೊಂದ್ ಸರಿ ವರ್ಡ್ಸ್ಗಳನ್ನ ಉಂಬುತನದಿಂದ ಒಂದೊಂದ್ ಮಾತಾಡ್ಬಿಟ್ಟು ಆ ಪೇಚಿಗೆ ಸಿಲುಕಿರೋದು ಉಂಟು.
ಹ್ಞೂ.
ಹಾ.
ಅದನ್ನೇನಾದ್ರೂ ಒಂದು ಕ್ಷಣ ಆಲೋಚನೆ ಮಾಡಿ ಮಾತಾಡಿದಿದ್ರೆ ಅವರು ಬೇರೆ ಯಾವ್ದಕ್ಕೂ ಕೂಡ ಎಲ್ಲೂ ಕೂಡ ಮಾತಿಗೆ ಸಿಗತ ರೀತಿನಲ್ಲಿ ಚೆನ್ನಾಗಿ ಇದ್ ಮಾಡ್ಬೋದಾಗಿತ್ತು, ಪ್ರೆಸೆಂಟ್ ಮಾಡ್ಬೋದಾಗಿತ್ತು.
ಹಾ. ಹಾ ಹಾ.
ಕೆಲವೊಂದ್ ಟೈಮಲ್ಲಿ ವಿತೌಟ್ ಥಿಂಕಿಂಗ್ ಇಂದ ಮಾತಾಡಿ ಸ್ವಲ್ಪ ಸಿಗಾಕೊಂಡಿರೋ
ಅವ್ರು ಯಾವುದಕ್ಕೂ ಭಯ ಪಡ್ತಿರ್ಲಿಲ್ವಲ್ಲ,
ಹಾ ಹಾ.
ಸಂದರ್ಭಗಳು ಇದಾವೆ.
ಭಯ ಪಡ್ತಿರ್ಲಿಲ್ವಲ್ಲ, ಹಾಗಾಗಿ ಫ್ಲೋ ಅಲ್ಲಿ ಹೇಳ್ತಾರೆ.
ಹ್ಮ್.
ಹ್ಞೂ ಸರ್.
ಹ್ಞೂ.
ಸರ್, ಈಗ ಈ ಅಮ್ಮ.
ಹ್ಞೂ ಸರ್.